ಹಾ, ಹೇಳ್ರಪ್ಪ, ಹೇಳ್ರು.
ಕೋಟ್ಯಾಧೀಶೆಯ ಮದುವೆ ಮಿಸ್ಟ್ರಿ ರಿವೀಲ್. ಮೂವರು ಗಂಡಂದಿರ ಮುದ್ದಿನ ಹೆಂಡತಿ.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಅಲ್ಲೊಂದು ಮದುವೆಯಾದವಳು ಮೊದಲೇ ಎರಡು ಮದುವೆ ಆಗಿದ್ದಳು ಅನ್ನೋ ಸತ್ಯ ಬಟಾ ಬಯಲಾಗಿದೆ.
ಅಲ್ವಾ, ನನಗೆ ಈ ಲಾಜಿಕ್ಕೇ ಗೊತ್ತಿರಲಿಲ್ಲ.
ನಾನು ಹುಟ್ಟು ಕೋಟ್ಯಾಧೀಶೆ, ನನ್ನ ಹೆಸರಲ್ಲಿ ಹನ್ನೆರಡು ಕೋಟಿ ಆಸ್ತಿ ಇದೆ. ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟ ತಾಲೂಕಿನ ನಮ್ಮ ಮಾವನ ಮಗ ಸುಧಾಕರ್ ನನಗೆ ಚಿತ್ರ ಹಿಂಸೆ ಕೊಡ್ತಿದ್ದಾನೆ ಅಂತೆಲ್ಲ ಹೇಳಿದ್ದೇ ಹೇಳಿದ್ದು.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಮತ್ತು ನನ್ನ ತಾಳಿ, ಕಾಲುಂಗುರ, ಒಡವೆಗಳು, ಎರಡು ಫೋನ್ಗಳು ಎಲ್ಲ ತಗೊಂಡು ಹೊರ್ಟೋಗಿದ್ರು.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಆಕೆ ನೋಡೋದಕ್ಕೆ ಆವರೇಜ್ ಸುಂದ್ರಿ, ಆದ್ರೆ ಹೇಳ್ತಿದ್ದಿದ್ದು ಮಾತ್ರ ಕೋಟಿ ಕೋಟಿ ಲೆಕ್ಕ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಮೊನ್ನೆ ಮೊನ್ನೆ ಅಷ್ಟೇ ಹನ್ನೆರಡು ಕೋಟಿ ಒಡತಿಯ ಮದುವೆ ವಿಷಯ ದೊಡ್ಡ ಸುದ್ದಿಯಾಗಿತ್ತು. ಬೆಳಗಾವಿಯ ಬಡವನನ್ನ ಕೋಟ್ಯಾಧೀಶೆ ಮದುವೆ ಆಗಿದ್ದಾಳೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಸುಧಾಕರ್ ಹಾಗೂ ಈಕೆ ಸಂಬಂಧಿಕರೇ ಅಲ್ವಂತೆ. ಕಾರು ಬಾಡಿಗೆ ಹೋಗಿದ್ದಾಗ ಪರಿಚಯ ಆಗಿದ್ದಳಂತೆ. ಆಮೇಲೆ ಕಾಲು ಮೆಸೇಜು ಅಂತೆಲ್ಲ ಶುರುವಾಗ್ತಾ ಇದ್ದಂತೆ ಗಂಡನನ್ನೇ ಬಿಟ್ಟು ಬಂದವಳು. ಇವನ ಜೊತೆಗೂ ಎಂಟು ತಿಂಗಳು ಸಂಸಾರ ಮಾಡಿದ್ದಾಳಂತೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಯಾವಾಗ ಸುಧಾಕರ್ ಬಗ್ಗೆ ಕಥೆ ಕಟ್ಟಿದ್ಲು, ಶಿಡ್ಲಘಟ್ಟ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಒಟ್ನಲ್ಲಿ ನಾನೊಬ್ಬ ಕೋಟ್ಯಾಧೀಶೆ ಎಂದವಳು ನಿಜಕ್ಕೂ ಕೋಟ್ಯಾಧೀಶೆಯೋ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇಲ್ಲ ಮೂರ್ಮೂರು ಮದುವೆ ಆಗೋ ಮಹಾತಾಯಿಯೋ ತನಿಖೆ ನಂತರವೇ ಗೊತ್ತಾಗ್ಬೇಕು.